ಓಂ ನಮಃ ಶಿವಾಯ. ಇವತ್ತು ಒಂದು ವಿಶೇಷವಾಗಿರುವಂತಹ ವಿಚಾರದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀನಿ. ಶನೇಶ್ವರನ ಸಂಬಂಧಪಟ್ಟಂಗೆ ನಿಮಗೆ ಶನಿ ದಶ, ಭುಕ್ತಿ ಅಥವಾ ಪಂಚಮ ಶನಿ, ಅಷ್ಟಮ ಶನಿ ಅಥವಾ ಸಾಡೆ ಸಾತಿ ಇವೆಲ್ಲ ಎಫೆಕ್ಟ್ಸ್ ನಡೀತಿದ್ರೆ, ಅಥವಾ ಮೇನ್ ಆಗಿ ನಿಮ್ ಶನಿ ದೋಷ ಇದ್ರೆ, ನಿಮ್ಮ ಲೈಫ್ ಪೂರ್ತಿ ಶನಿ ದೋಷದಲ್ಲೇ ನೀವು ಸಫರ್ ಆಗ್ತಿರ್ತೀರಾ ಅನ್ನುವಂಥದ್ದಿದ್ದಾಗ, ಮಕ್ಕಳ ಭಾಗ್ಯ ಇಲ್ಲದೆ ಇರೋರು, ಮತ್ತೆ ಪಿತೃದೋಷದ ನಿವಾರಣೆಗಳು. ಪಿತೃದೋಷ ತುಂಬಾ ಜನ ಕೇಳ್ತಿದ್ರಿ ಕನ್ಸಲ್ಟೇಷನ್, ಏನ್ ಮಾಡಬೇಕು ಮೇಡಮ್, ನಮ್ಮ ನಮ್ಮ ಇನ್ನು ಸಣ್ಣ ಸಣ್ಣ ಮಕ್ಕಳು ಅವ್ರಿಗೆಲ್ಲ ಆಲ್ರೆಡಿ ಪಿತೃದೋಷ ಇದೆ ಅನ್ನುವಂಥದ್ದು ಬರುತ್ತೆ, ಏನ್ ಪರಿಹಾರ ಮಾಡಿದ್ರೆ ಒಳ್ಳೇದು? ತುಂಬಾನೇ ಈಸಿಯಾಗಿರುವಂಥದ್ದು, ಸರಳವಾಗಿರುವಂಥ ಪರಿಹಾರ. ಈ ಪರಿಹಾರಗಳು ಮಾಡ್ಕೊಳ್ಳೋದು ಸರಳವಾಗಿರುವಂತಹ ಸಿಂಪಲ್ ಪರಿಹಾರ. ಸೊ ನಿಮ್ಮ ಲೈಫ್ನೇ ತುಂಬಾನೇ ಡಿಫ್ರೆಂಟ್ ಅಂತ ಆ್ಯಂಗಲ್ಗೆ ಬದಲಾವಣೆ ಆಗುತ್ತೆ. ಮೇನ್ ಆಗಿ ಈ ಮೂರು ಸಮಸ್ಯೆಗಳಿಗಂತೂ ಈ ಒಂದು ಶನಿ ಪ್ರದೋಷ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನೀವೇನಾದರೂ ಡೆಫಿನೆಟ್ಲಿ ಅಂಡರ್ಗೋ ಆಗ್ತಿರ್ತಾರೆ, ಯಾಕಂದ್ರೆ ಈ ಮೂರು ಸಮಸ್ಯೆಗಳು ಅಷ್ಟು ಪವರ್ಫುಲ್ ಆಗಿರುವಂತಹ ಸಮಸ್ಯೆಗಳು ನಿಮ್ಮ ಲೈಫ್ನೇ ರುಯಿನ್ ಮಾಡಿರುತ್ತೆ. ಸೊ ಶನಿ ಪ್ರದೋಷ ಅನ್ನೋಂಥದ್ದು ತುಂಬಾನೇ ರೇರ್ ಬರುವಂಥದ್ದು. ಪ್ರದೋಷ ಪ್ರತಿ ತಿಂಗಳು 2 ಸಲ ಬರುತ್ತೆ, ಬಟ್ ಅದು ಶನಿವಾರ ಬಿದ್ದಾಗ it's a very rare and very powerful combination ಅಂತ ಹೇಳ್ಬೋದು. ಇದು ಬಂದು 2026ರಲ್ಲಿ 2 ದಿನ ಮಾತ್ರ ನಿಮಗೆ ಸಿಗುತ್ತೆ. ಯಾವುದು? ಪ್ರದೋಷ ಶನಿವಾರ ದಿನ ಇರುವಂಥದ್ದು. ಅದು ಬಂದು ಮೊದಲನೇದು 14ನೇ ಫೆಬ್ರವರಿ. ಸೊ 2026 ಫೆಬ್ರವರಿ ತಿಂಗಳಲ್ಲಿ ಮಹಾಶಿವರಾತ್ರಿಯ ಹತ್ರದಲ್ಲಿ ಹಿಂದಿನ ದಿನ ನಮಗೆ ಪ್ರದೋಷ ಕಾಣುತ್ತೆ, 14ನೇ ತಾರೀಕು ಫೆಬ್ರವರಿ. ಇನ್ನೊಂದು ಬಂದು 27ನೇ ತಾರೀಕು ಜೂನ್ 2026. ಈ ಪರಿಹಾರಗಳು ನೀವು ಮಿಕ್ಕ ಎಲ್ಲ ಪ್ರದೋಷಗಳಲ್ಲೂ ನಿಮಗೆ ಪ್ರದೋಷ ತಿಂಗಳಿಗೆ 2 ಸಲ ಬಂದೇ ಬರುತ್ತೆ. ಒಂದು ಕೃಷ್ಣ ಪಕ್ಷದಲ್ಲಿ, ಇನ್ನೊಂದು ಶುಕ್ಲ ಪಕ್ಷದಲ್ಲಿ ಖಂಡಿತ ಮಾಡಬಹುದು. ಬಟ್ ನಾ ಹೇಳ್ದಂಗೆ ಶನಿವಾರದ ದಿನ ಬಿದ್ದಾಗ ಇದು ಹೆಚ್ಚು ಪವರ್ಫುಲ್ ಇರುತ್ತೆ. ಎಲ್ಲ ಸಮಸ್ಯೆಗಳಿಗೂ ನಿಮ್ಗೊಂದು ಪರಿಹಾರ ಖಂಡಿತ ಸಿಗುತ್ತೆ. ಪ್ರದೋಷ ಅಂದ್ರೆ ಏನು? ಆ ವರ್ಡಲ್ಲೇ ನಿಮಗೆ ಇದೆ, ದೋಷಗಳನ್ನ ನಿವಾರಣೆ ಮಾಡುವಂಥದ್ದು. ಬೇರೆ ಯಾವುದೇ ಗ್ರಹ ದೋಷಗಳಿದ್ರೂ ಸಹ ನಾನು ಹೇಳ್ತಿರೋ ಪರಿಹಾರ ನೀವು ಖಂಡಿತ ಮಾಡಬಹುದು. ಅಕಸ್ಮಾತ್ ಶನಿವಾರನೇ ಬಿದ್ದಿಲ್ಲ ಪ್ರದೋಷ, ಬೇರೆ ದಿನದಲ್ಲಿ ನೀವು ನೋಡಿದ್ರೆ ಈ ಪ್ರೋಗ್ರಾಮು, ಬಟ್ ಪ್ರದೋಷ ಇದೆ, ಅವಾಗಲೂ ಸಹ ಮಾಡ್ಬೋದು. ಈ ಪ್ರದೋಷ ಅನ್ನುವಂಥದ್ದು ಕಾಲ ಇದೆಯಲ್ಲ, ಇದು 2.5 ಅವರ್ಸ್ ಬರುತ್ತೆ. ಸೂರ್ಯ ಅಸ್ತದ ಸಮಯಕ್ಕೆ ಮುಂಚಿತವಾಗಿ, ಅಂದರೆ ಸೂರ್ಯಾಸ್ತದ ಸಮಯವನ್ನು ಸೇರ್ಕೊಳ್ಳುತ್ತೆ, 2.5 ಅವರ್ಸ್ ಬರುತ್ತೆ. ಯೂಶಲಿ ನೀವು ದೇವಸ್ಥಾನಗಳೆಲ್ಲ ನೋಡ್ಬೋದು, ಮಧ್ಯಾಹ್ನದ ವೇಳೆಗೆ, ಮಧ್ಯಾಹ್ನದ ನಂತರ ಈ ಪ್ರದೋಷದ ಒಂದು ವ್ರತಗಳನ್ನ ಇರ್ಬೋದು, ಪ್ರದೋಷಕ್ಕೆ ಸಂಬಂಧಪಟ್ಟಂಗೆ ಪೂಜೆಗಳನ್ನ ಇರ್ಬೋದು, ಈಶ್ವರನ ದೇವಸ್ಥಾನದಲ್ಲಿ ನಡೆಸ್ತಾರೆ. ಕರೆಕ್ಟ್ ಅಲ್ವಾ? ಶನೇಶ್ವರನ ದೇವಸ್ಥಾನಕ್ಕಿಂತನೂ ಪ್ರದೋಷ ಸಮಯ ಅಂತ ಹೇಳಿ ಪ್ರದೋಷದ ಕಾಲದಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ಹೆಚ್ಚಾಗಿ ಪೂಜೆ ನಡೆಯುತ್ತೆ. ಏನಿದು ಸಂಬಂಧ? ಶನೇಶ್ವರನಿಗೂ ಈಶ್ವರನಿಗೂ ಏನು ಸಂಬಂಧ ಇದೆ? ಎಷ್ಟೋ ನಾವು ಪರಿಹಾರಗಳು ಶನೇಶ್ವರನಿಗೆ ನಿಮಗೆ ಸಮಸ್ಯೆಗಳಾಗ್ತಿದೆ ಅಂತಂದ್ರೆ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಅಂತ ಹೇಳ್ತೀವಿ. ಯಾಕೆ ಅಂದ್ರೆ ವಿಶೇಷವಾಗಿ ಶನೇಶ್ವರನು ತಪಸ್ಸಿಗೆ ಕುತ್ಕೊಂಡಿದ್ದಂತೆ, ವಾರಣಾಸಿ ಕಾಶಿಯಲ್ಲಿ ತಪಸ್ಸಿಗೆ, ಘೋರ ತಪಸ್ಸಿಗೆ ಕುತ್ಕೊಂಡಿದ್ದಂತೆ ಶನೇಶ್ವರನು ಈಶ್ವರನಿಗೆ ಆತನಿಗಾಗಿರುವಂತಹ ಒಂದು ಸಮಸ್ಯೆಗಳಿಗೆ, ಆತನ ಅನುಭವಿಸಿರುವಂತಹ ನೋವುಗಳಿಗೆ, ಕ್ಲೇಶಗಳಿಗೆಲ್ಲ ಶನೇಶ್ವರನು ಮನನೊಂದಿ ತಪಸ್ಸು ಕುತ್ಕೊಂಡಿದ್ದಂತೆ. ಶಿವನ್ನ ನಾನು ಮೆಚ್ಚಿ ವರನ ತಗೊಳ್ಳೇಬೇಕು, ತನ್ನ ತಾಯಿಯನ್ನು ಉಳಿಸ್ಬೇಕು ಅನ್ನೋಂಥ ಒಂದು ನೀವು ನೋಡಿರ್ತೀರ ಇವೆಲ್ಲ ಪ್ರೋಗ್ರಾಮಲ್ಲಿ. ಸೊ ತಪಸ್ಸು ಕುತ್ಕೊಂಡಾಗ ಏನಾಗುತ್ತೆ, ಶಿವನು ಮೆಚ್ಚಿ ಶನೇಶ್ವರನಿಗೆ ವರವನ್ನ ಕೊಡ್ತಾನಂತೆ, ಒಂದು ಗ್ರಹದ ಅಧಿಪತಿಯಾಗಿ. ಎಂಥ ಗ್ರಹದ ಅಧಿಪತಿ? ಸುಪ್ರೀಂ ಜಡ್ಜ್ ಆಗಿ. ಯಾಕಂದರೆ ಶನೇಶ್ವರ ನಮಗೆ ಕರ್ಮಾಧಿಪತಿಯಾಗಿ ಬರುವಂಥದ್ದು. ಶನೇಶ್ವರನ ಪಾಸಿಟಿವ್ ಕಾಂಬಿನೇಷನ್ಸ್ ನಿಮ್ಮ ಲೈಫಲ್ಲಿ, ಡಿಸಿಪ್ಲಿನ್ಡ್ ಆಗಿರ್ತೀರ, ಸ್ಟ್ರಕ್ಚರ್ಡ್ ಲೈಫ್ ಇರುತ್ತೆ, ಹಾರ್ಡ್ ವರ್ಕಿಂಗ್ ಆಗಿರ್ತೀರ ನೀವು. ಸ್ವಲ್ಪ ನೆಗೆಟಿವ್ ಥಿಂಗ್ಸ್ ಅಂತ ನೋಡೋಕೆ ಹೋದರೆ ನಿಮ್ಮ ಹಾರ್ಡ್ ವರ್ಕ್ನ ಯಾರೂ ಅಷ್ಟು ಗಮನಿಸೋದಿಲ್ಲ. ಏನಿದ್ರು ಓಕೆ ಬಿಡು, ಅಲ್ಲೇ ಬಿಡು ಅಂದರೆ ಒಂದೇ ಪೊಸಿಷನಲ್ಲಿ ನೀವು ತುಂಬ ವರ್ಷಗಳಿರೋದು, ಪ್ರೊಕ್ಯಾಸ್ಟಿನೇಷನ್ ಆಗೋದು, ಇವೆಲ್ಲ ಕೆಲವೊಂದು ನೆಗೆಟಿವ್ ಎಫೆಕ್ಟ್ಸ್ನ ನಾವು ಕಾಣಬಹುದು. ಮತ್ತೆ ಏನಂದರೆ ರಿಯಾಲಿಟಿ ಬಗ್ಗೆ ನೀವು ಲೈಫ್ ಲೀಡ್ ಮಾಡ್ತೀರಾ. ಶನೈಶ್ಚರ ಬಂದು ನಿಮ್ಮ ಲೈಫಲ್ಲಿ ನಿಮ್ಮ ಈಗೋನ, ನಿಮ್ಮಲ್ಲಿರುವಂತಹ ಒಂದು ದುರ್ವಿಚಾರಗಳನ್ನು ಅಥವಾ ಒಂದು ನೆಗೆಟಿವ್ ಥಿಂಗ್ಸ್ನ, ನೆಗೆಟಿವ್ ಥಾಟ್ಸ್ನ, ಒಂಥರ ನಾವು ಹೇಳ್ತೀವಲ್ಲ ಇಂಪ್ಯೂರಿಟೀಸ್ನ ಹೇಳ್ಕೊಂತು ಅಂತ ಹೇಳಿ, ಅದು ಬಂದಾಗ ನಿಮ್ಮ ಲೈಫಲ್ಲಿ ನೀವು ಏನು ಅನ್ನುವಂಥದ್ದು, what is your reality ಅನ್ನುವಂಥದ್ದು ನಿಮಗೆ ಅದು ಗೋಚರ ಆಗುತ್ತೆ. ಅದಕ್ಕೆ ಅಷ್ಟೊಂದು ಜನ ಪ್ರಾಬ್ಲಮ್ಸ್ ಎಷ್ಟು ಚೆನ್ನಾಗಿರೋರು ಕೂಡ ತಗ್ಗೋಗುವಂಥ ಚಾನ್ಸಸ್ ಇರುತ್ತೆ. ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರು ಆ ಶನೈಶ್ಚರನ ಒಂದು ಕಾಟ ಬಂದಾಗ ಅಥವಾ ಸಮಸ್ಯೆಗಳು ಬಂದಾಗ ಅಥವಾ ಗ್ರಹ ದೋಷಗಳು ಬಂದಾಗ ಏನಾಗುತ್ತೆ, ನಿಮ್ಮ ಲೈಫ್ ಅಷ್ಟು ಡೌನ್ಗೆ ಹೋಗೋದು ಯಾಕೆ ಅಂದಾಗ ಅದು ನಿಮ್ಮ ರಿಯಾಲಿಟಿನ ತೋರಿಸುತ್ತೆ. This is what you are real ಅಂತ. ಸೊ ಈ ಮೂರು ಸಮಸ್ಯೆಗಳಿಗೆ ನಾನು ಈ ಮೂರು ಪರಿಹಾರಗಳು ತಿಳಿಸ್ಕೊಡ್ತೀನಿ. ಮೂರು ಮೂರು ಸಮಸ್ಯೆಗಳಿಗೂ ಮಾಡಬಹುದು, ಯಾರು ಬೇಕಾದರೂ ಮಾಡಬಹುದು. ಮನೇಲಿರುವಂಥವ್ರು ಮಾಡ್ಬೋದು, ಮನೆಯಿಂದ ಹೊರಗಡೆ ಇರುವಂಥವ್ರು ಮಾಡಬಹುದು, ಹೆಣ್ಣು ಮಕ್ಕಳು ಮಾಡಬಹುದು, ಗಂಡು ಮಕ್ಕಳು ಮಾಡಬಹುದು. ಸಮಯ ಬಂದು ಪ್ರದೋಷದ ಸಮಯವೇ, ಬಟ್ ಒಂದು ಪರಿಹಾರ ಮಾತ್ರ ನೈಟ್ ಅಂದರೆ ಈವ್ನಿಂಗ್ ಬರುತ್ತೆ, ಪ್ರದೋಷದ ನಂತರವೂ ಸಹ ಇದೆ. ಮೊದಲನೇ ಪರಿಹಾರ ಸಾಸಿವೆ ಎಣ್ಣೆಯಲ್ಲಿ ನಿಮ್ಮ ಮುಖವನ್ನು ನೋಡ್ಕೊಳ್ಳುವಂಥದ್ದು. ಈ ಪರಿಹಾರ ಯೂಶಲಿ ಮಕ್ಕಳು ಹುಟ್ಟಿದಾಗಲೂ ಮಾಡ್ತಾರೆ, ಅದು ಬೇರೆ ರೀತಿಯಲ್ಲಿ ಮಾಡುವಂಥದ್ದು. ಬಟ್ ಸಾಸಿವೆ ಎಣ್ಣೆ ಒಂದು ಯಾವುದಾದ್ರೂ ಹಿತ್ತಾಳೆದು ಒಂದು ಬಾಣಲೆ ಥರ ತಗೊಳ್ಳಿ, ಅಥವಾ ನಿಮ್ಮ ಹತ್ರ ಮಣ್ಣಿಂದಿದ್ರೂ ಸರಿಯೇ, ಮಣ್ಣಿನ ಬಾಣಲೆಯಲ್ಲಿ ತಗೊಳ್ಳಿ. ಅದರಲ್ಲಿ ತುಂಬ ಸಾಸಿವೆ ಎಣ್ಣೆಯನ್ನು ಹಾಕಿ ನಿಮ್ಮ ಪ್ರತಿಬಿಂಬ ಕಾಣುವಷ್ಟು ಒಂದು 2-3 ನಿಮಿಷದಷ್ಟು ಆ ಸಾಸಿವೆ ಎಣ್ಣೆಯಲ್ಲಿ ನಿಮ್ಮ ಪ್ರತಿಬಿಂಬವನ್ನು ತೋರಿಸ್ಕೊಳ್ಳಿ. ಸೊ ಇದು ಮಕ್ಕಳಾಗದೆ ಇರುವಂಥವ್ರು ಅವರು ಕೂಡ ಅಷ್ಟೇ, ಪ್ರದೋಷದ ದಿನಗಳಲ್ಲಿ, ಪ್ರತಿ ಪ್ರದೋಷ ದಿನಗಳಲ್ಲೂ ಸಹ ಇದನ್ನು ನೀವು ಮಾಡಬಹುದು. ಗಂಡ ಹೆಂಡತಿ ಇಬ್ಬರು ಸಹ ತಮ್ಮ ಮುಖಗಳನ್ನ ಅಲ್ಲಿ ತೋರಿಸ್ಕೊಳ್ಳುವಂತಂದ್ರೆ ನಿಮ್ಮ ಪ್ರತಿಬಿಂಬ ಅದರಲ್ಲಿ ಕಾಣುತ್ತೆ. ಒಂದು 2-3 ನಿಮಿಷದ ಕಾಲ ನೋಡಿ ಆ ಒಂದು ಎಣ್ಣೆಯನ್ನ ಯಾವುದಾದ್ರೂ ಈಶ್ವರನ ದೇವಸ್ಥಾನ ಅಥವಾ ಶನೈಶ್ವರದ ದೇವಸ್ಥಾನದಲ್ಲಿ ನೀವು ಅದನ್ನ ದಾನ ಕೊಟ್ಬಿಡ್ಬೇಕು. ಅಲ್ಲಿ ಹಚ್ಚೋದಕ್ಕೆ ಕೊಡ್ಬಹುದು, ಅಥವಾ ನೀವೇ ತಗೊಂಡೋಗಿ ಹಚ್ಚಬಹುದು. ಎಷ್ಟೋ ಕಡೆ ದೊಡ್ಡ ದೊಡ್ಡ ಎಣ್ಣೆಗಳನ್ನ ದೀಪಗಳನ್ನ ಇಟ್ಟಿರ್ತಾರೆ, ಅಖಂಡ ದೀಪಗಳು ಅಂತ ಹೇಳಿ ಇಟ್ಟಿರ್ತಾರೆ, ನೀವು ಅದಕ್ಕೂ ಸಹ ಅದನ್ನ ಹಾಕಬಹುದು. ಸೊ ಇದು ಮೊದಲನೇ ಪರಿಹಾರ, ನಿಮ್ಮ ರಿಫ್ಲೆಕ್ಷನ್ನ ನೀವು ನೋಡುವಂಥದ್ದು. ತುಂಬ ಸಿಂಪಲ್ ಆಗಿರುವಂಥದ್ದು, ಈಸಿಯಾಗಿ ನೀವು ಮಾಡಬಹುದು. ಎರಡನೇದು ಶಮಿ ಎಲೆ, ನಾವು ಬನ್ನಿ ಮರ ಅಂತಾನೂ ಸಹ ಕರಿತೀವಿ ಕನ್ನಡದಲ್ಲಿ. ಇದು ಶನೇಶ್ವರನಿಗೆ ಸಂಬಂಧಪಟ್ಟಂಗೆ ಇರುವಂಥ ದೋಷಗಳಿಗೂ ಸಹ ನಾವು ಎಷ್ಟೋ ಜನಗಳಿಗೆ ಇದನ್ನ ಪೂಜೆ ಮಾಡಲಿಕ್ಕೆ ಹೇಳ್ತೀವಿ. ಸೊ ಆ ಎಲೆಗಳನ್ನ, ಆ ಶನೀಶ್ವರನ ಎಲೆಗಳನ್ನ ನೀವು ತಗೊಳ್ಳಿ. ಅದು ಕಡ್ಡಿ ಗಡ್ಡಿ ತುಂಬ ಸಣ್ಣದಾಗಿರುತ್ತೆ, ಕಡ್ಡಿ ಕಡ್ಡಿ ರೀತಿಯಲ್ಲಿ ತಗೋಬಹುದು. ಅದನ್ನ ನೀವು ಓಂ ನಮಃ ಶಿವಾಯ ಅಂತ ಹೇಳ್ತಾ 108 ಸಲ ಈಶ್ವರನ ಪಾದದ ಹತ್ರ ಈ ಎಲೆಗಳನ್ನ ನೀವು ಹಾಕುವಂಥದ್ದು. ಇದು ನೀವು ಮನೆಯಲ್ಲೇ ಮಾಡಬಹುದು, ಅಥವಾ ಅದನ್ನೆಲ್ಲ ಹಾಕಿರೋ ಎಲೆಗಳನ್ನ ತಗೊಂಡೋಗಿ ಈಶ್ವರನ ದೇವಸ್ಥಾನದಲ್ಲೂ ಕೊಟ್ಟು ಅದನ್ನ ಈಶ್ವರನಿಗೆ ಅದು ಸಮರ್ಪಣೆ ಮಾಡಬಹುದು. ಇಲ್ಲ ಮನೇಲೆ ನಮ್ಮ ಮನೇಲಿ ಶಿವಲಿಂಗವಿದೆ, ಅಲ್ಲೂ ಸಹ ನೀವು ಇದನ್ನ ಹಾಕೊಳ್ಬಹುದು. ಮಾಡಬೇಕಾಗಿರೋ ಸಮಯ ಪ್ರದೋಷದ ಸಮಯ. ಮೊದಲನೇದು ಅಷ್ಟೇ, ಮಾಡಬೇಕಾಗಿರೋಂಥ ಸಮಯ ಪ್ರದೋಷದ ಸಮಯ. ಅಂದ್ರೆ ಆ ಒಂದು ಸಮಯ ನೀವು ನೋಡ್ಬೋದು, ನೀವು ಪಂಚಾಂಗಗಳು ನೋಡಿದ್ರೆ ಗೊತ್ತಾಗುತ್ತೆ. ಸ್ಪೆಷಲಿ 2026 ಅಲ್ಲಿ 2 ದಿನ ಬರುತ್ತೆ ಶನಿ ಪ್ರದೋಷ ಅನ್ನುವಂಥದ್ದು. ನಾ ಹೇಳ್ದಂಗೆ ಶನಿವಾರವೇ ಬಿದ್ದಿಲ್ಲ ಅಂದ್ರೂ ಸಹ ಪ್ರದೋಷದ ಸಮಯದಲ್ಲೂ ಈ ಸಮಸ್ಯೆಗಳಿಗೆ ನೀವು ಪರಿಹಾರಗಳನ್ನ ಮಾಡ್ಕೋಬಹುದು. ಬಟ್ ಶನಿವಾರ ಬಿದ್ದಾಗ More effective, more powerful. ಮೂರನೇದು, ಮಣ್ಣಿನ ಒಂದು ಹಣತೆ ತಗೊಳ್ಳಿ, ಸಾಸಿವೆ ಎಣ್ಣೆಯನ್ನು ಹಾಕಿ 4 ಬತ್ತಿಗಳನ್ನ ಅರೇಂಜ್ ಮಾಡ್ಕೊಳ್ಳಿ. ಇದನ್ನ ನೀವು ಬನ್ನಿ ಮರದ ಹತ್ರ, ನೀವು ಅದೇನಾದ್ರೂ ಶನೇಶ್ವರನ ದೇವಸ್ಥಾನ ಹತ್ರ ಇದ್ದಷ್ಟು ಇನ್ನೂ ಒಳ್ಳೇದೇ, ಯೂಶಲಿ ಇರುತ್ತೆ. ಬಟ್ ಇಲ್ಲ, ಅಲ್ಲೆಲ್ಲೋ ಒಂದು ಅಶ್ವತ್ಥ ಕಟ್ಟೆ ಇದೆ, ಅಲ್ಲಿ ಒಂದು ಬನ್ನಿ ಮರ ಇದೆ, ಅಲ್ಲೂ ಸಹ ಮಾಡಬಹುದು. ಅಲ್ಲಿ ನಾಗರ ಕಲ್ಲುಗಳಿದೆ, ಮಾಡಬಹುದು, ತೊಂದರೆ ಏನೂ ಇಲ್ಲ. ಶನೇಶ್ವರನ ದೇವಸ್ಥಾನ ಹತ್ರ ಇರಲಿ ಇಲ್ಲದೆ ಇರಲಿ ಸಮಸ್ಯೆ ಏನಿಲ್ಲ. ಹಚ್ಚಬೇಕಾಗಿರುವಂಥದ್ದು ಮೇನು ಇಲ್ಲಿ ಬಂದಿರುವಂಥದ್ದು ಇವೆಲ್ಲ ಶಿವಪುರಾಣದಿಂದ ನಾನು ತೊಗೊಂಡಿರುವಂಥದ್ದು. ಸೊ ಹಾಗಾಗಿ ನೀವು ಅದನ್ನ ಬನ್ನಿ ಮರದ ಬುಡದ ಹತ್ರ, ಅಲ್ಲಿ ಬುಡದ ಹತ್ರ ಅದನ್ನ ಇಟ್ಟು ದೀಪವನ್ನ ಹಚ್ಚಿ, ಇದು ಬಂದು ಸೂರ್ಯಾಸ್ತದ ಸಮಯದಲ್ಲಿ ಮಾಡುವಂಥದ್ದು. ಶನಿ ಅದು ಪ್ರದೋಷದ ಸಮಯ ಬರುತ್ತೆ ಸ್ವಲ್ಪ, ಬಟ್ ಸೂರ್ಯಾಸ್ತ ಆದ ಮೇಲೆ ಶನಿವಾರದ ದಿನ ಮಾಡುವಂಥದ್ದು. ಒಂದು 8 ಶನಿವಾರಗಳನ್ನ ಇದನ್ನ ಮಾಡಿ ನಿಮ್ಮ ಲೈಫಲ್ಲಿ ನಾ ಹೇಳಿದಂಥ ಸಮಸ್ಯೆಗಳಿಗೆ, ಗ್ರಹ ದೋಷಗಳಿರ್ಬೋದು, ಮಕ್ಕಳ ಭಾಗ್ಯ ಆಗ್ತಾ ಇಲ್ಲ, ಪಿತೃದೋಷ ಇದೆ, ಎಷ್ಟು ಜನ ನೀವು ಕೇಳ್ತಿರ್ತೀರ ಏನು ಪರಿಹಾರ ಮಾಡಿದ್ರೆ ಒಳ್ಳೇದು, ಈಸಿಯಾಗಿ ಮಾಡಬಹುದು. ಇದೇ ನೀವು ಮನೇಲಿ ಪೂಜೆ ಮಾಡಬೇಕು ಅನ್ನೋಂಥದ್ದಿಲ್ಲ. ನೀವು ಹಣತೆ ರೆಡಿ ಮಾಡ್ಕೊಳ್ಳಿ, ಅದು 4 ಬತ್ತಿಗಳನ್ನ ರೆಡಿ ಮಾಡ್ಕೊಳ್ಳಿ, ಸಾಸಿವೆ ಎಣ್ಣೆ ಸಿಗುತ್ತೆ ನಿಮಗೆ, ತೊಗೊಂಡು ಹೋಗುವಂಥದ್ದು. ಆ ಒಂದು ಗಿಡ, ಶಮಿ ಗಿಡ ಅಂತ ಹೇಳ್ತೀವಿ, ಬನ್ನಿ ಮರ ಅಂತ ಹೇಳ್ತೀವಿ, ಅದರ ಹತ್ರ ನೀವು ಅದನ್ನು ಹಚ್ಚಿ ಬರುವಂಥದ್ದು. ಯಾವುದೇ ಪರಿಹಾರ ನೀವು ಹೋಗಿ ಹತ್ರ ಗಿಡಗಳಿಗೆ ಮಾಡಿ ಬಂದಾಗ ತಿರುಗಿ ನೋಡಬಾರ್ದು. ಇದು ಯಾವುದೇ ಪರಿಹಾರಗಳಿಗೂ ಖಂಡಿತ ಅನ್ವಯ ಆಗುತ್ತೆ. ತುಂಬ ಜನ ತಿರುಗಿ ನೋಡ್ತಾರೆ, ನಿಮ್ಮ ದೋಷಗಳು ಮತ್ತೆ ಅದು ನಿಮಗೆ ಅಟ್ಯಾಕ್ ಆಗುತ್ತೆ. ತಿರುಗಿ ನೋಡಿದ್ರೆ ನೀವು ವಾಪಸ್ ಸೀದಾ ಮನೆಗೆ ಬರಬೇಕು. ಸೊ ಸರಿಯಾದ ಪರಿಹಾರ ಸರಿಯಾದ ಸಮಯದಲ್ಲಿ ಸರಿಯಾದ ಒಂದು ವಸ್ತುವಿನ ಮುಖಾಂತರನೋ ಅಥವಾ ಯಾವುದೋ ಒಂದು ಸಮಯದ ಮುಖಾಂತರ ನೀವು ಮಾಡಿದಾಗ ನಿಮಗೆ ಅದರ ಪೂರ್ಣ ಫಲ, ಆ ಒಂದು ಸಮಸ್ಯೆಯಿಂದ ಆಚೆ ಬರಲಿಕ್ಕೆ ಸಾಧ್ಯ ಆಗೋದು. ಈ ರೀತಿ ಪರಿಹಾರಗಳನ್ನ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಶನೇಶ್ವರನಿಂದ ವಿಮುಕ್ತಿ ಸಿಗಲಿ ಅಂತ ಹೇಳಿ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಬೇರೆ ಏನಾದರೂ ಕ್ವೆಶನ್ಸ್ ಇದೆ ಮ್ಯಾಮ್, ನಾನು ನಿಮಗೆ ಕನ್ಸಲ್ಟೇಷನ್ ಮೂಲಕ ಖಂಡಿತ ಖಂಡಿತ ಮಾಡಬಹುದು. ಕನ್ಸಲ್ಟೇಷನ್ ಮೂಲಕ ನೀವು ನನ್ನನ್ನು ಭೇಟಿ ಮಾಡಬಹುದು, ಫೋನಲ್ಲಿ ಕೇಳ್ಕೊಳ್ಬೋದು, ಯಾವುದಿದ್ರೂ ಸರಿ ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ನೀವು ಹೇಗೆ ನನ್ನ ಹತ್ರ ಪರಿಹಾರಗಳನ್ನ ತೊಗೊಳ್ಬೋದು ಅಂತ. ಸೊ ಇದು ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.